Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ನಿಮ್ಮ ಫೋಟೋದಲ್ಲಿ ನೋಡಿದ್ರೇ ಅರ್ಥ ಆಗಿಬಿಡುತ್ತೆ ಯಾವ ಡಿಸೈನು ಅಂತ ಅಂದ್ಬಿಟ್ಟು. ಈ ಡಿಸೈನ್ ಹಾಕುವುದಕ್ಕೆ ಒಂದನೇ ಸ್ಟೆಪ್ನಲ್ಲಿ ಬೇಕಾಗುವಂತಹ ಮೆಟೀರಿಯಲ್ಸ್ ಇದು ರಿಂಗ್ ಬೀಡ್ಸು ಮತ್ತು ರೌಂಡ್ ಬೀಡ್ಸು, ಹಂಗೇನೆ ನೆವಿ ಬ್ಲೂ ಕಲರ್ ದಾರ ಬೇಕಾಗುತ್ತದೆ. ಇಷ್ಟು ಈ ಮೂರು ಇದ್ದರೆ ಸಾಕು, ಒಂದನೇ ಸ್ಟೆಪ್ ನಾವು ಕಂಪ್ಲೀಟ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ, ಯಾವ ರೀತಿ ಹಾಕಿ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸಿದ್ದೀನಿ ನೋಡಿ. ಇವಾಗ ಕ್ಲಿಯರಾಗಿ ಹೇಳ್ತೀನಿ ನಾನು ಯಾವ ರೀತಿ ಹಾಕ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ನೋಡಿ. ನೋಡಿ, ಇಲ್ಲಿ ತ್ರೀ ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ನಂತರ ಸಿಕ್ಸ್ ಆರು ಚೈನನ್ನು ಹಾಕಿ ಲಾಕ್ ಮಾಡಿದ್ದೀನಿ. ನಂತರ ಮೂರು ಚೈನನ್ನು ಹಾಕಿ ಲಾಕ್ ಮಾಡಿದ್ದೀನಿ. ಈ ಲಾಕ್ ಮಾಡಿದ್ದಾದಮೇಲೆ ಇವಾಗ ನಾವು ಬೀಡ್ಸನ್ನು ಹಾಕ್ಕೋಬೇಕು. ಬೀಡ್ಸ್ ನೋಡಿ ಈ ರೀತಿಯಾಗಿ ರಿಂಗಿನ ಒಳಗಡೆಗೆ ಈ ರೀತಿ ಇರ್ತ ರೌಂಡ್ ಬೀಡ್ಸನ್ನು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಬೀಡ್ಸನ್ನು ಸೂಜಿಗೆ ಹಾಕೋಬೇಕಾಗುತ್ತದೆ. ಕ್ರೋಶ ನೀಡಲ್ಸ್ಗೆ ಕ್ರೋಶ ನೀಡಲ್ಸ್ಗೆ ಈ ರೀತಿಯಾಗಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಇವಾಗ ದಾರದ ಒಳಗಡೆಗೆ ಬೀಡ್ಸನ್ನು ಸೇರಿಸ್ಕೊಂಡ್ಬಿಟ್ಟು ಇಲ್ಲಿ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ ಬೀಡ್ಸ್ನ. ಬೀಡ್ಸ್ ಯಾಕಂದರೆ ಆ ಕಡೆ ಈ ಕಡೆ ಜರುಗ್ದಿರ ಇರಲಿ ಅಂತಂದ್ಬಿಟ್ಟು ಲಾಕ್ ಮಾಡಿಬಿಟ್ಟು ಮೂರು ಚೈನನ್ನು ಹಾಕ್ಕೊಂಡೆ ಫ್ರೆಂಡ್ಸ್. ಮೂರು ಚೈನನ್ನು ಹಾಕ್ಬಿಟ್ಟು ಇವಾಗ ಈ ಮೂರು ಚೈನ್ಗೂ ಕೂಡ ಅಷ್ಟೇ ಲಾಕ್ ಮಾಡಿದೆ. ನಂತರ ಮೂರು ಚೈನ್ ಹಾಕಿ ಲಾಕ್ ಮಾಡಿದ್ದಾದಮೇಲೆ ಆರು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಆರು ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಇಲ್ಲಿ ನಾನು ತಿರ್ಗಾ ಕೂಡ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ಇಲ್ಲಿ ನಾನು ಮೂರು ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೂರು ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡಿದೆ. ನೋಡಿ, ಈ ರೀತಿಯಾಗಿ ಮೂರು ಚೈನು ಕೂಡ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ನಾನು ಇಲ್ಲಿ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಬೀಡ್ಸ್ ಬಂದ್ಬಿಟ್ಟು ರಿಂಗಿನ ಒಳಗಡೆ ರೌಂಡ್ ಬೀಡ್ಸ್ ಇರಬೇಕು, ಆವಾಗಲೇ ನಮಗೆ ಡಿಸೈನ್ ಹಾಕುವುದಕ್ಕೆ ತುಂಬ ಈಸಿ ಆಗುತ್ತೆ. ಆ್ಯಂಡ್ ನೋಡುವುದಕ್ಕೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಬೀಡ್ಸ್ ಸೆಂಟ್ರಿಗೆ ಹಾಕೊಳ್ಳೋದ್ರಿಂದ. ನಾವು ಹಂಗೆ ಪ್ಲೈನಾಗೂ ಕೂಡ ಹಾಕೋಬೋದು, ಬಟ್ ಈ ರೀತಿ ಸೆಂಟ್ರಿಗೆ ಬೀಡ್ಸ್ ಸೇರಿಸಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ ಡಿಸೈನು. ಬೀಡ್ಸ್ನ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ನಾನಿಲ್ಲಿ ಮೂರು ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಆರು ಚೈನ್ಗಳನ್ನು ಹಾಕ್ಕೊಂಡು ಲಾಕ್ ಮಾಡಿಕೊಂಡೆ. ತಿರ್ಗಾ ಕೂಡ ಇಲ್ಲಿ ಮೂರು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಯಾವ ರೀತಿ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ, ಮೂರು ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಆರು ಚೈನ್ಗಳನ್ನು ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಮೂರು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ಕೊಳ್ಳಿ. ನಂತರ ನೀವು ಬೀಡ್ಸನ್ನು ಹಾಕ್ಕೊಳ್ಳಿ. ಸ್ಯಾರಿ ಫುಲ್ ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತದೆ. ನಾನು ಆಲ್ಮೋಸ್ಟ್ ಸ್ಯಾರಿ ಫುಲ್ ಹಾಕ್ಬಿಟ್ಟಿದ್ದೀನಿ, ಇನ್ನೊಂದೇ ಒಂದು ಬೀಡ್ಸ್ ಅಷ್ಟೇ ಹಾಕಬೇಕು. ನೋಡಿ, ಆ ಬೀಡ್ಸ್ನು ಕೂಡ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ಯಾರಿ ಫುಲ್ ಹಾಕಿದ್ಮೇಲೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನಂತರ ಇವಾಗ ತಿರ್ಗಾ ಸೇಮ್ ಕಲರ್ ದಾರದಲ್ಲಿ ನಾನಿಲ್ಲಿ ಲಾಕ್ ಮಾಡ್ಕೊಂಬಿಟ್ಟು ಸ್ಟಾರ್ಟಿಂಗ್ ಏನು ನಾವು ನಾಲ್ಕು ಚೈನ್ ಫಸ್ಟ್ ಇಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟು ನಾಲ್ಕು ಚೈನ್ ಮಾತ್ರ ಬರುತ್ತೆ. ಸ್ಯಾರಿಯ ಸ್ಟಾರ್ಟಿಂಗಲ್ಲಿ ಬರೀ ನಾಲ್ಕು ಚೈನ್ ಮಾತ್ರ ಬರುತ್ತೆ. ನಾಲ್ಕು ಚೈನ್ ಹಾಕಿದ್ನಲ್ಲ ಅಲ್ಲಿ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಇಲ್ಲಿ ನಾನು ಕ್ರೋಶಾನು ಕ ಕ್ರೋಶ ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ದಾರ ತಗೊಂಬಿಟ್ಟು ಬೀಡ್ಸಿನ ಒಳಗಡೆಗೆ ಹೋಗ್ಬಿಟ್ಟು ನೋಡಿ, ಬೀಡ್ಸಿನ ಒಳಗಡೆಗೆ ಹೋಗ್ಬಿಟ್ಟು ಮೇಲ್ಗಡೆಗೆ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಆರ್ಚ್ ಹಾಕೋದು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಯಾಕಂದರೆ ನನ್ನ ವೀಡಿಯೋ ಹಿಂದಿನ ವೀಡಿಯೋದಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಆರ್ಚ್ ಹಾಕೋದು ಅಂತಂದ್ಬಿಟ್ಟು. ಆರ್ಚ್ ನಾವು ಯಾವ ರೀತಿ ಚೈನ್ಗೆ ಹಾಕ್ಕೊತೀವೋ ಅದೇ ರೀತಿಯಾಗಿ ಇಲ್ಲಿ ಬೀಡ್ಸ್ಗೆ ಹಾಕ್ಕೋಬೇಕು, ಅಷ್ಟೇ ಡಿಫ್ರೆನ್ಸು. ಬೀಡ್ಸಲ್ಲಿ ನಿಮಗೆ ಇನ್ನೂ ಚೆನ್ನಾಗಿ ಬರುತ್ತೆ ಈ ರೀತಿ ಆರ್ಚ್ ಆರ್ಚ್ ಹಾಕೋದು. ಶೇಪ್ ಅಂತೂ ನೀಟಾಗಿ ಕುತ್ಕೊಳ್ಳುತ್ತೆ ಬೀಡ್ಸ್ಗಾದರೆ. ನಾವು ಚೈನ್ಗೆ ಹಾಕಿದ್ರೆ ಅಷ್ಟೊಂದು ನೀಟಾಗಿ ಕುತ್ಕೊಳ್ಳಲ್ಲ. ಈ ಬೀಡ್ಸಲ್ಲಿ ನಮ್ಗೆ ಆರ್ಚ್ ಶೇಪಲ್ಲೇ ಇರುತ್ತಲ್ಲ ಬೀಡ್ಸು, ಸೊ ಅದರಿಂದಾಗಿ ಆರ್ಚ್ ನಮಗೆ ಆ ಶೇಪ್ ಅನ್ನೋದೇನಿರುತ್ತೆ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್ ಬೀಡ್ಸ್ಗೆ ಹಾಕೊಳ್ಳೋದ್ರಿಂದ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಹನ್ನೆರಡರಿಂದ ಹದಿಮೂರು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ದಾರನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿ ಈ ರೀತಿಯಾಗಿ ನಾನು ಈ ಬೀಡ್ಸಿನ ಒಳಗಡೆ ಹನ್ನೆರಡರಿಂದ ಹದಿಮೂರು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನೋಡಿದ್ರಲ್ಲ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತನ್ಬಿಟ್ಟು. ಇವಾಗ ಹನ್ನೆರಡರಿಂದ ಹದಿಮೂರು ಕಂಬಗಳನ್ನು ಹಾಕಿದ್ದಾಯಿತು. ಇವಾಗ ಎಲ್ಲಿಗೆ ಲಾಕ್ ಮಾಡಬೇಕು ಅಂತನ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನೀವು. ನಾವು ಮೂರು ಚೈನ್ ಹಾಕಿ ಬೀಡ್ಸ್ ಪಕ್ಕದಲ್ಲಿ ಲಾಕ್ ಮಾಡಿರ್ತೀವಲ್ಲ, ಆ ಮೂರು ಚೈನ್ ಹತ್ರ ನಾನಿಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಮೂರು ಚೈನ್ ಹಾಕಿದ್ವಲ್ಲ, ಆ ಮೂರು ಚೈನ್ ಹತ್ರ ಮಾತ್ರ ನಾವು ಅಲ್ಲಿಗೆ ಲಾಕ್ ಮಾಡ್ಕೋಬಾರ್ದು. ಮೂರು ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಮೂರು ಚೈನ್ ಹತ್ರ ಲಾಕ್ ಮಾಡ್ಕೊಂಬಿಟ್ಟು ಇವಾಗ ಆರು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ಆರು ಚೈನ್ಗಳನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಆರು ಚೈನ್ಗಳನ್ನು ಹಾಕಿ ಕೂಡ ಲಾಕ್ ಮಾಡಿಕೊಂಡೆ. ಈ ಆರು ಚೈನ್ ಅಪ್ ಏನಕ್ಕಪ್ಪ ಅಂತಂದರೆ ನಮಗೆ ಕುಚ್ಚು ಕಟ್ಕೊಳ್ಳೋದಕ್ಕೆ ಗ್ಯಾಪ್ ಬಂದುಬಿಟ್ಟು ಆರು ಚೈನ್ ಹಾಕಬೇಕು. ನಂತರ ಇಲ್ಲಿ ನಾನು ದಾರನ ತಗೊಂಬಿಟ್ಟು ಮೂರು ಚೈನ್ ಗ್ಯಾಪ್ ಏನು ಬಿಟ್ಟಿದ್ವಲ್ಲ ಅಲ್ಲೇ ದಾರನ ತಗೊಂಬಿಟ್ಟು ತಿರ್ಗಾ ನಾನು ಆರ್ಚನ್ನು ಹಾಕೊಂಬಿಟ್ಟೆ. ಒಂದೇ ಆರ್ಚ್ ತೋರಿಸಿದೆ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ಒಂದೇ ಒಂದೇ ಆರ್ಚಲ್ಲಿ ನೀಟಾಗಿ ತೋರಿಸ್ಬಿಟ್ಟೆ ನಾನು. ಸೇಮ್ ಫಸ್ಟ್ ಒನ್ ಆರ್ಚ್ ಯಾವ ರೀತಿ ಹಾಕಿದ್ವೋ ಅದೇ ರೀತಿಯಾಗಿ ನಾವು ಸ್ಯಾರಿ ಫುಲ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತದೆ. ನೋಡಿ, ನಾನು ಸ್ಯಾರಿ ಫುಲ್ ಹಾಕಿದ್ದೀನಿ. ಸ್ಯಾರಿ ಫುಲ್ ಹಾಕಿದ್ಮೇಲೆ ಇವಾಗ ನೋಡಿ ಈ ಥರ ಲೀ ಬೀಡ್ಸು ಮತ್ತು ರೌಂಡ್ ಬೀಡ್ಸು ಬೇಕಾಗುತ್ತೆ. ಮೂರನೇ ಸ್ಟೆಪ್ನಲ್ಲಿ ನಮಗೆ ಹಾಕುವುದಕ್ಕೆ ಬೀಡ್ಸ್ಗಳು ಬೇಕಾಗ್ತವೆ. ಇಲ್ಲಿ ಬಂದುಬಿಟ್ಟು ನಾನು ಡಾರ್ಕ್ ಪಿಂಕ್ ಅಥವಾ ಪರ್ಪಲ್ ಈ ದಾರನ ತಗೊಂಡಿದ್ದೀನಿ. ಯಾಕಂದರೆ ಈ ದಾರ ಡಾರ್ಕ್ ಪಿಂಕು ಅಲ್ಲ ಪರ್ಪಲ್ಲು ಅಲ್ಲ, ಆ ಶೇಡಲ್ಲಿದೆ. ಸ್ಟಾರ್ಟಿಂಗಲ್ಲಿ ಏನು ಚೈನ್ ಹಾಕ್ಕೊಂಡಿದ್ವಲ್ಲ ನಾನು ಅದು ಅಲ್ಲೇ ಚೈನ್ ಹಾಕ್ಕೊಂಬಿಟ್ಟು ನಾಲ್ಕು ಚೈನನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ನಂತರ ದಾರನ ತಗೊಂಬಿಟ್ಟು ಮೇಲ್ಗಡೆ ಚೈನ್ ರೀತಿಯಾಗಿ ನಮ್ಗೆ ಕಾಣಿಸುತ್ತಲ್ಲ ಆರ್ಚ್ಗೆ, ಅದರಲ್ಲಿ ಒಂದೊಂದೇ ಕಂಬ ಹಾಕ್ತಾಯಿದ್ದೀನಿ. ಒಂದು ಕಂಬ ಒಂದು ಬೀಡ್ಸು, ಒಂದು ಕಂಬ ಒಂದು ಬೀಡ್ಸು, ಈ ರೀತಿಯಾಗಿ ನಾನು ಆರ್ಚ್ ಫುಲ್ಲು ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಫಸ್ಟು ಸೂಜಿಗೆ ಬೀಡ್ಸ್ಗಳನ್ನು ಏರಿಸ್ಕೊತಾ ಇದ್ದೀನಿ ಈ ರೀತಿಯಾಗಿ. ನೋಡಿ, ಸೂಜಿಗೆ ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ಒಂದೊಂದೇ ಬೀಡ್ಸ್ನ ಈ ರೀತಿಯಾಗಿ ಹೆಲ್ಕೊಂಬಿಟ್ಟು ದಾರನ ತಗೊಂಡೋಗಿ ಒಳಗಡೆಗೆ ಮೇಲ್ಗಡೆಗೆ ದಾರನ ಹೆಲ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ತಿರ್ಗಾ ಕೂಡ ನಾನು ಬೀಡ್ಸ್ನ ಹಾಕ್ಕೊಂಬಿಟ್ಟು ದಾರನ ತಗೊಂಡೋಗಿ ಒನ್ ಲಾಕ್ ಟೂ ಲಾಕ್ ಮಾಡ್ತಾಯಿದ್ದೀನಿ. ನಂತರ ಇನ್ನೊಂದು ಬೀಡ್ಸು ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಒನ್ ಲಾಕ್ ಟೂ ಲಾಕ್, ಒಂದು ಬೀಡ್ಸ್ ಹಾಕ್ಕೋಬೇಕು. ನಂತರ ದಾರನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಹೆಲ್ಕೊಬಂದು one lock two lock one lock two lock ಈ ರೀತಿಯಾಗಿ ಆರು ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಫಸ್ಟ್ ಇಲ್ಲಿ ನಾನು ನಾಲ್ಕು ಹಾಕಿದ್ದೀನಿ ನೋಡಿ. ಇನ್ನೂ ಎರಡು ಬೀಡ್ಸನ್ನು ಹಾಕ್ಬಿಟ್ಟು ಲೀಫ್ನ ಹಾಕ್ಕೋಬೇಕು ನಾವಿಲ್ಲಿ. ನೋಡಿ, ಆರು ಬೀಡ್ಸ್ಗಳು ಇವಾಗ ಹಾಕಿದ್ದಾಯಿತು ನಮಗೆ. ನೋಡಿ, ಆರು ಬೀಡ್ಸ್ಗಳು ಹಾಕಿದ್ದಾದಮೇಲೆ ಈ ಲೀಫ್ ಬೀಡ್ಸ್ ಏನು ತಗೊಂಡಿರ್ತೀವಿ ನಾವು, ಈ ಲೀಫ್ನು ಕೂಡ ಆ ಕಡೆಗೆ ಆರು ಬೀಡ್ಸು, ಈ ಕಡೆಗೆ ಆರು ಬೀಡ್ಸು ಆ ರೀತಿಯಾಗಿ ಹಾಕ್ಕೊಳ್ಳೋದು. ಆರು ಬೀಡ್ಸ್ ಹಾಕಿದ್ದಾಗಿದೆ. ಇವಾಗ ಲೀಫ್ನ ಹಾಕ್ಕೊತಾ ಇದ್ದೀನಿ. ಲೀಫ್ನ ಕೂಡ ಹಾಕ್ಬಿಟ್ಟು ಸೇಮ್ ಅದೇ ರೀತಿಯಾಗಿ ದಾರನ ತಗೊಂಡೋಗಿ ಮೇಲ್ಗಡೆಗೆ ದಾರನ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಒನ್ ಲಾಕ್ ಟೂ ಲಾಕ್ ಮಾಡಿದ್ದಾದಮೇಲೆ ಇವಾಗ ರೌಂಡ್ ಬೀಡ್ಸನ್ನು ಹಾಕ್ಕೋಬೇಕು. ಸೇಮ್ ಮೆಥಡಲ್ಲಿ ಆರು ಬೀಡ್ಸ್ಗಳನ್ನು ಹಾಕ್ಕೊಳ್ಳಿ. ಇವಾಗ ಇನ್ನೊಂದು ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ದಾರನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಹೆಲ್ಕೊಬಂದ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಈ ರೀತಿಯಾಗಿ ಆರು ಬೀಡ್ಸ್ಗಳನ್ನು ಹಾಕೋಬೇಕು. ನೋಡಿದ್ರೆ ಅರ್ಥ ಆಗುತ್ತೆ, ಡೀಪಾಗಿ ಗಮನಿಸಿದ್ರೆ ನಿಮಗೆ ಫೋಟೋನ ಅರ್ಥ ಆಗುತ್ತೆ. ಅದಕ್ಕೇ ನಾನು ಸ್ಟಾರ್ಟಿಂಗಲ್ಲೇ ಫೋಟೋನ ಹಾಕ್ಬಿಟ್ಟಿದ್ದೀನಿ ಯಾವ ರೀತಿ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು. ಡೀಪಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗುತ್ತೆ. ನೋಡಿ, ಆರು ಬೀಡ್ಸ್ಗಳನ್ನು ಹಾಕ್ಬಿಟ್ಟು ಫಸ್ಟು ಸ್ಟಾರ್ಟಿಂಗ್ ನಾವು ಆರ್ಚ್ ಎಲ್ಲಿಗೆ ಲಾಕ್ ಮಾಡಿದ್ವಿ ಅಲ್ಲಿಗೇ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡಿಬಿಟ್ಟು ಆರು ಚೈನ್ ಏನು ಹಾಕಿದ್ವಲ್ಲ, ಇವಾಗ ಆರು ಚೈನ್ ಬರಲ್ಲ, ಬರೀ ಐದು ಚೈನ್ ಮಾತ್ರ ಬರುತ್ತೆ. ಐದು ಚೈನನ್ನು ಹಾಕ್ಕೊಂಬಿಟ್ಟು ನಾವು ಎಲ್ಲಿಗೆ ಲಾಕ್ ಮಾಡಿದ್ವೋ ಅಲ್ಲಿಗೇ ಲಾಕ್ ಮಾಡ್ತಾಯಿದ್ದೀನಿ. ನಂತರ ತಿರ್ಗಾ ಕೂಡ ದಾರನ ತಗೊಂಡೋಗ್ಬಿಟ್ಟು ಮೇಲ್ಗಡೆಗೆ ದಾರನ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಂಬ ಒಂದು ಬೀಡ್ಸು, ಒಂದು ಕಂಬ ಒಂದು ಬೀಡ್ಸು, ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು.
ನೋಡಿ ಹೆಂಗೆ ಹಾಕ್ತಾ ಇದ್ದೀನಿ ಅಂತನ್ಬಿಟ್ಟು ಗೊತ್ತಾಗುತ್ತಲ್ಲ ನಿಮಗೆ. ಕ್ರೋಶ ಸ್ವಲ್ಪ ಸ್ಟಾರ್ಟಿಂಗ್ ಹಾಕೋದು ಸ್ವಲ್ಪ ಬಂದುಬಿಟ್ರೆ ಸಾಕು, ಈಸಿಯಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ವೀಡಿಯೋಗಳನ್ನು ನೋಡಿಬಿಟ್ಟು ಕ್ರೋಶ ಕುಚ್ಚು ಹಾಕೋದು ಕಲಿ ಕಲಿ ಕಲ್ತ್ಕೋಬೋದು. ಸ್ಟಾರ್ಟಿಂಗ್ ಮೆಥಡ್ಸ್ ಎಲ್ಲ ಗೊತ್ತಾದರೆ ಸಾಕು, ನೀವು ಎಂಥದ್ದೇ ಡಿಸೈನ್ ಆಗಲಿ ನೀವು ಈಸಿಯಾಗಿ ಹಾಕ್ಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ತಿರ್ಗಾ ಒಂದು ಬೀಡ್ಸು ಒಂದು ಕಂಬ, ಒಂದು ಬೀಡ್ಸು ಒಂದು ಕಂಬ ಹಾರ ಹಾಕ್ಕೊತೀನಿ. ಹಾರ ಆದಮೇಲೆ ಒಂದು ಲೀಫ್ನ ಹಾಕ್ತೀನಿ. ನೋಡಿ ಇವಾಗ ಆರನೇ ಬೀಡ್ಸ್ ಹಾಕ್ತಾ ಇದ್ದೀನಿ. ನಂತರ ಒಂದು ಲೀಫ್ನ ಹಾಕ್ಕೊತಾ ಇದ್ದೀನಿ. ಈ ಲೀಫ್ ಹಾಕೋದ್ರಿಂದ ನಮಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಅದರಿಂದಾಗಿ ನಾನು ಲೀಫ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಲೀಫ್ನ ಹಾಕ್ಬಿಟ್ಟು ತಿರ್ಗಾ ಇಲ್ಲಿ ನಾನು ಆರು ಬೀಡ್ಸ್ಗಳನ್ನು ಹಾಕ್ಕೊತಾ ಇದ್ದೀನಿ. ಒಂದೇ ಸತಿಗೆ ನಾನು ಸೇರಿಸ್ಕೊಂಡ್ಬಿಟ್ಟಿದ್ದೀನಿ ಆರು ಬೀಡ್ಸ್ಗಳನ್ನು, ಯಾಕಂದರೆ ಅವಾಗವಾಗ ಎತ್ಕೋಬೇಕಂದ್ರೆ ಈ ಚಿಕ್ಕ ಚಿಕ್ಕ ಮಣಿಗಳು ಒಂಥರ ಆಗ್ಬಿಡುತ್ತೆ ಕಣ್ಣು. ಸೊ ಅದರಿಂದಾಗಿ ನಾನು ಒಂದು ಸತಿಗೆ ಆರಾರು ಬೀಡ್ಸ್ಗಳನ್ನು ಏರಿಸ್ಕೊಂಡ್ಬಿಡ್ತೀನಿ ಸೂಜಿಗೆ. ನೋಡಿದ್ರಲ್ಲ, ಇವಾಗ ಆರು ಬೀಡ್ಸ್ ಹಾಕಿದ್ದಾಯಿತು ನಮಗೆ. ಆರು ಬೀಡ್ಸ್ ಹಾಕಿದ್ದಾದಮೇಲೆ ನಾವು ಇವಾಗ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಲಾಕ್ ಮಾಡ್ಕೊತಾ ಇದ್ದೀನಿ. ಆರ್ಚ್ ಎಲ್ಲಿಗೆ ಲಾಕ್ ಮಾಡಿರ್ತೀವೋ ನಾವು ಅಲ್ಲಿಗೇನೆ ಲಾಕ್ ಮಾಡ್ಕೊಂಬಿಟ್ಟು ಐದು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ಇವಾಗ ನೋಡಿ ಈ ರೀತಿಯಾಗಿ ನೋಡುವುದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಆರ್ಚು. ಕಾಂಬಿನೇಷನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಅದರಿಂದಾಗಿ ಈ ಡಿಸೈನ್ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇನ್ನು ಕುಚ್ಚು ಕಟ್ಟಿದ ಮೇಲೆ ನಿಮಗೆ ಇನ್ನೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನಾನು ಸ್ಯಾರಿ ಫುಲ್ ಕಂಪ್ಲೀಟ್ ಆದಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಸ್ಯಾರಿ ಫುಲ್ ಕಂಪ್ಲೀಟ್ ಆದಮೇಲೆ ನಾನು ಸ್ಯಾರಿನ ಉಲ್ಟಾ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಒಂದು ಪಿಲ್ಲವನ್ನು ಇಟ್ಕೊಂಡ್ಬಿಟ್ಟು ಈ ಆರ್ ಆರ್ ಚೈನ್ ಏನು ಹಾಕ್ಕೊಂಡಿದ್ವಿ ಆ ಗ್ಯಾಪ್ನಲ್ಲಿ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ನಿಮಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ಉದ್ದಕ್ಕೆ ಬೇಬಿ ಕುಚ್ಚುಗಳನ್ನು ಕಟ್ಕೊಳ್ಳಿ. ನಾನು ಬಂದುಬಿಟ್ಟು ಇಲ್ಲಿ ಜಾಸ್ತಿ ಉದ್ದ ಬಿಡ್ತಾ ಇಲ್ಲ, ಕುಚ್ಚು ಜಾಸ್ತಿ ಉದ್ದ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದರಿಂದಾಗಿ ಉದ್ದ ನಾನು ಜಸ್ಟ್ ಒನ್ ಇಂಚ್ ಅಷ್ಟೇ ಕಟ್ ಮಾಡ್ತಾ ಇದ್ದೀನಿ, ಜಾಸ್ತಿ ಉದ್ದಕ್ಕೆ ಹಾಕ್ಕೊತಾ ಇಲ್ಲ ನಾನು. ನೋಡಿ ಕುಚ್ಚನ್ನು ನೀವು ನೀವು ಯಾವ ರೀತಿ ಕಟ್ಕೊತೀರೋ, ನಿಮ್ಗೆ ಯಾವ ರೀತಿ ಬೇಬಿ ಕುಚ್ಚು ಕಂಫರ್ಟೇಬಲ್ಲು ಅದೇ ರೀತಿಯಾಗಿ ನೀವು ಬೇಬಿ ಕುಚ್ಚನ್ನ ಹಾಕ್ಕೊಳ್ಳಿ. ಈ ಗ್ಯಾಪಲ್ಲಿ ಆರ್ ಆರ್ ಚೈನ್ ಏನು ಹಾಕಿರ್ತೀವಿ ಆ ಗ್ಯಾಪಲ್ಲಿ ಬಂದುಬಿಟ್ಟು ನಿಮ್ಗೆ ಯಾವ ರೀತಿ ಕಂಫರ್ಟೇಬಲ್ ಅನಿಸುತ್ತೋ ಅದೇ ರೀತಿಯಾಗಿ ಸ್ಯಾರಿ ಫುಲ್ ಬೇಬಿ ಕುಚ್ಚುಗಳನ್ನು ಹಾಕ್ಕೋಬೇಕು. ನೋಡಿ ನಾನು ಈ ರೀತಿಯಾಗಿ ಬೇಬಿ ಕುಚ್ಚುಗಳನ್ನು ಹಾಕ್ಕೊತೀನಿ.
ಅಂದರೆ ನೀವು ಗೋಲ್ಡನ್ ಜರಿ ಸುತ್ತಿ ಸುತ್ತಿರಲ್ಲ ಕುಚ್ಚಿಗೆ, ಆವಾಗ ಸ್ವಲ್ಪ ಟೈಟಾಗಿ ಗಟ್ಟಿಯಾಗಿ ಸುತ್ಕೊಳ್ಳಿ, ಯಾಕಂದರೆ ಕುಚ್ಚು ಬಿಟ್ಕೊಳ್ಳೋದಿಲ್ಲ. ಸೊ ಅದರಿಂದಾಗಿ ಟೈಟಾಗಿ ಗಟ್ಟಿಯಾಗಿ ಸುಟ್ಕೊಂಬಿಡಿ ಫ್ರೆಂಡ್ಸ್. ನೋಡಿ, ಹಂಗೇನೆ ಫಿನಿಶಿಂಗು ಕೂಡ ಮಾಡ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ಒಂದೊಂದು ದಾರ ಎರಡೆರಡು ದಾರ ಆಚೆ ಕಾಣಿಸ್ತಾ ಇರುತ್ತೆ ನಿಮಗೆ, ಅದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ಹಂಗಂಗೆನೆ ಟ್ರಿಮ್ ಮಾಡ್ಕೊಳ್ಳಿ. ಆವಾಗ ನಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಸ್ಯಾರಿ ಫುಲ್ ಕುಚ್ಚುಗಳನ್ನು ಹಾಕೊಂಡ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಇವಾಗ ಇನ್ನೂ ಐತೆ. ಇವಾಗ ಸ್ಯಾರಿ ಕು ಫುಲ್ ಕುಚ್ಚು ಫಿನಿಶ್ ಆದರೆ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸೀದಾ ಮಾಡಿ ನೋಡಿದ್ರೆ ನಮಗೆ ಫುಲ್ ನೀಟಾಗಿ ಫಿನಿಶಿಂಗ್ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಫಿನಿಶಿಂಗ್ ಗೊತ್ತಾಗುತ್ತೆ. ಇವಾಗ ನೋಡಿ, ನಾನು ಸ್ಯಾರಿ ಫುಲ್ ಕುಚ್ಚುಗಳನ್ನು ಹಾಕಿಬಿಟ್ಟು ನೋಡಿದ್ರೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನು. ಇಷ್ಟೇ ಈ ಡಿಸೈನ್ ಹಾಕೋದು ತುಂಬ ಅಂದರೆ ತುಂಬ ಸಿಂಪಲು. ಅಂದರೆ ಇದಕ್ಕೆ ರೇಟ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ರುಪೀಸ್ ಇಸ್ಕೋಬೋದು. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ please subscribe to my channel.